Hi friends, welcome back to my YouTube channel. ನಾನು ನಿಮ್ಮ ಮಮತಾ ಮದೇಶ್. ಇವತ್ತು ಶುಕ್ರವಾರ ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ.
ಟಂಕನಕ ಟಂಕನಕ ಟಂಕ.
ಪೂಜೆ ತಿಂಡಿ ಎಲ್ಲ ಆಯಿತು. ಮತ್ತು ಇವರು ಎರಡು ತರಲೆ ಕಿಡ್ಸ್ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಸ್ಪೆಷಲ್ಲು ಅಂತ ಫಿಶ್ ತಿಂದು ತುಂಬ ದಿನ ಆಗಿತ್ತು ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಫಿಶ್ ತೊಗೊಂಬಂದಿದ್ದಾರೆ. ಅವಳಿಗೆ ಮಾತಾಡೋಕ್ಕೆ ಬರೋಲ್ಲ, ಮಧ್ಯದಲ್ಲಿ ಮಾತಾಡೋಕ್ಕೆ ಹೋಗ್ತಾವಳೆ. ಫಿಶ್ಶು ಇವಾಗ ಫಿಶ್ ಸಾಂಬಾರು ಮತ್ತು ಫಿಶ್ ಕಬಾಬ್ ಎರಡೂ ಮಾಡಬೇಕು. ಅವರಿಗೆ ಸಾಂಬಾರು ಇಷ್ಟ, ನನಗೆ ಕಬಾಬ್ ಇಷ್ಟ. ನನ್ನ ಮಗಳು ಡ್ರೆಸ್ ಹಾಕಿರೋದನ್ನ ಒಂದು ಸೈಡ್ ಬಿಚ್ಕೊಂಡವಳೆ, ಒಂದು ಸೈಡ್ ಹಾಕೊಂಡವಳೆ. ದಿಶಾ ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ನೀನು ಮಾಡು ಮಗಳು, ಹಾಯ್ ಮಾಡು, ಹಾಯ್ ಮಾಡು. ಅವಳಿಗೆ ಮೂಡಿದ್ರೆ ಹಾಯ್ ಮಾಡ್ತಾಳೆ, ಇಲ್ಲಾಂದ್ರೆ ಇಲ್ಲ. ದಿಶಾ ಹಾಯ್ ಮಾಡು, ಹಾಯ್, ಟಾಟಾ. ಟಾಟಾ ಮಾತ್ರ ಬೇಗ ಮಾಡಿಬಿಡ್ತಾಳೆ. ಇವತ್ತಿನ ದಿನ ಹೇಗೋಗುತ್ತೆ ಅಂತ ಬನ್ನಿ ಶೇರ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಮನೇಲಿ ಅಕ್ಕಿ ಇಟ್ಟಿರಲಿಲ್ಲ, ಖಾಲಿ ಆಗಿತ್ತು. ಸೊ ಅಕ್ಕಿನ ತೊಳೆದು ಹಾಕಿದ್ದೀನಿ, ಮಿಲ್ ಮಾಡಿಸ್ಕೊಂಬರ್ಬೇಕು ಅಂತ. ಸ್ವಲ್ಪ ಬಿಸಿಲು ಜಾಸ್ತಿ ಈ ಸಲ ಸಮ್ಮರ್ ಸಮ್ಮರ್ ಡೇಸಲ್ಲಿ. ಈ ಥರ ಮೇಲೊಂದು ಬಟ್ಟೆ ಮುಚ್ಚಿದ್ದೀನಿ, ಯಾಕಂತಂದರೆ ನನ್ನ ಮಗ ಸರಿ ಇಲ್ಲ, ತೀಟೆ ಎಲ್ಲ ತೆಗ್ದು ಹಾಕ್ಬಿಡ್ತಾನೆ, ಆಮೇಲೆ ಕಾಗೆ ಗೀಗೆ ಬಂದು ತಿಂದುಬಿಡುತ್ತೆ ಅಂತ ಎಲ್ಲ ತೊಳೆದು ನೀಟಾಗಿ ಹಾಕ್ಕೊಂಡಿದ್ದೀನಿ. ಬಿಡು, ನಡಿ ಒಳಗಡೆ, ಬಿಸಿಲು.
ಬಿಸಿಲು ತಿಂತವೆ.
ಹ್ಞೂ ನಡಿ, ಹ್ಞೂ ನಡಿಯೋ. ಹಾಗೆ ನಮ್ಮ ಮನೆಯವ್ರು ಫಿಶ್ ಕೂಡ ತಂದುಕೊಟ್ಟಿದ್ರು. ನಾನು ಅದನ್ನು ಕ್ಲೀನ್ ಮಾಡ್ಕೊಬೇಕಿತ್ತು. ಅಲ್ಲೇ ಕಟ್ ಮಾಡಿ ಕ್ಲೀನ್ ಮಾಡಿ ತಂದುಕೊಟ್ಟಿರ್ತಾರೆ, ಆದರೆ ಅಲ್ಲಿ ತೊಳೆದಿರಲ್ಲ ನೀಟಾಗಿ, ಒಳಗಡೆ ಎಲ್ಲ ಗಲೀಜಿರುತ್ತೆ. ಹಾಗಾಗಿ ಅದು ನೀಟಾಗಿ ಇದು ವಾಶ್ ಮಾಡಲಿಲ್ಲ ಅಂತಂದರೆ ನೋಡಿ ಅಲ್ಲಿ ಕಪ್ಪು ಕಪ್ಪು ಕಾಣಿಸ್ತಿದೆಯಲ್ಲ, ಅದೆಲ್ಲ ನೀಟಾಗಿ ತೊಳಿಬೇಕು. ತೊಳಿಲಿಲ್ಲ ಅಂದರೆ ಸಾಂಬಾರಲ್ಲಿ ಹಂಗೆ ಇರುತ್ತೆ. ಹಾಗೆ ಸಾಂಬಾರು ಕೂಡ ಕೈ ಹೊಡಿ ಕೈ ಥರ ಬಂದ್ಬಿಡುತ್ತೆ. ಹಾಗಾಗಿ ಅದಕ್ಕೆ ನೀಟಾಗಿ ತೊಳ್ಕೊಬೇಕು. ಅವ್ರು ಸುಮ್ಮನೆ ಕೊಳೆ ನೀರಲ್ಲಿ ಅಜ್ಜಿ ಅಜ್ಜಿ ಇದು ಮಾಡಿರ್ತಾರೆ. ಸೊ ಅದಕ್ಕೆ ನಾನು ಮತ್ತೊಂದು ಸಲ ಮನೇಲಿ ಒಂದು ಟೂ ಟೈಮ್ಸ್ ನೀರು ಹಾಕಿ ನೀಟಾಗಿ ವಾಶ್ ಮಾಡ್ಕೊತೀನಿ. ಮೀನನ್ನ ಸಾಮಾನ್ಯವಾಗಿ ನಮ್ಮ ಮನೇಲಿ ತಂದಾಗ ನಾನು ಕ್ಲೀನ್ ಮಾಡಲಿಲ್ಲ ಅಂದರೆ ನಂಗೆ ಸಮಾಧಾನ ಆಗಲ್ಲ. ಯಾವಾಗಲೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗು ಶುರು ಮಾಡಿದ್ದೀನಿ. ನನ್ನ ಓದ್ ಕಳೆದ ವ್ಲಾಗೆಲ್ಲ ನೋಡ್ತಾ ಇದ್ದೀರಾ ಅಂತ ಅಂದ್ಕೊತಿದ್ದೀನಿ. ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೆಯೋಕ್ಕೆ ಹೋಗಬೇಡಿ. ನೋಡಿ ಈ ಥರ ನೀಟಾಗಿ ಕತ್ತ ಅಲ್ಲಿ ತಲೆ ಹತ್ರ ಎಲ್ಲ ಕಿವಿರು ಅದು ಇದೆಲ್ಲ ಬಿಟ್ಬಿಟ್ಟಿರ್ತಾರೆ. ನೀಟಾಗಿ ನೋಡಿಕೊಂಡು ವಾಶ್ ಮಾಡಿಕೊಂಡ್ರೆ ಸಾಂಬಾರು ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಇಲ್ಲ ಅಂತಂದರೆ ಗಲೀಜಾಗಿದ್ದರೆ ತಿನ್ನೋದಕ್ಕೂ ಒಂಥರ ಬೇಜಾರಾಗುತ್ತೆ. ಕಾಸು ಕೊಟ್ಟು ತಂದದಕ್ಕೂ ಏನು ಪ್ರಯೋಜನಕ್ಕೆ ಬರಲ್ಲ. ಅದಕ್ಕೆ ಸೊ ನಾನು ಆದಷ್ಟು ನೀಟಾಗಿ ಹೈಜಿನಿಕ್ಕಾಗಿ ಕ್ಲೀನ್ ಮಾಡ್ಕೊತೀನಿ ಫಿಶ್ನ. ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಮೀನು ತಿನ್ನೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಲ್ವಾ ಫ್ರೆಂಡ್ಸ್. ಚಿಕನ್ನು ಮಟನ್ಗಿಂತ ಮೀನು ತುಂಬ ಆರೋಗ್ಯವಾಗಿರುತ್ತೆ ತಿನ್ನೋದ್ರಿಂದ. ಅದರಿಂದ ಏನೆಲ್ಲೆಲ್ಲ ಲಾಭಗಳು ಸಿಗುತ್ತೆ ನಮಗೋಸ್ಕರ. ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಚರ್ಮ ಸುಕ್ಕಾಗಿರುತ್ತಲ್ಲ ಅದು ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ಮಕ್ಳಿಗಂತೂ ಮಕ್ಳಿಗಂತೂ ಫಿಶಲ್ಲಿರೋಂಥ ಆಯಿಲ್ ಕಂಟೆಂಟ್ ಕೊಟ್ಟಾಗ ಮೆದುಳು ಬೇಗ ಬೇಗ ಅವ್ರಿಗೆ ಚುರುಕಾಗುತ್ತೆ, ಓದೋದಕ್ಕೂ ಎಲ್ಪಾಗುತ್ತೆ. ಹಾಗೆ ಕೂದಲು ಸಮಸ್ಯೆ ಇರೋರ್ಗು ಕ್ಲಿಯರ್ ಆಗುತ್ತೆ, ಮತ್ತು ಕ್ಯಾನ್ಸರ್ ಬರೋದನ್ನ ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮೀನನ್ನ ಜಾಸ್ತಿಯಾಗಿ ತಿನ್ನಬೇಕು. ಇದರಲ್ಲಿ ಒಮೆಗಾ ತ್ರೀ ಇರುತ್ತೆ. ಆದಷ್ಟಕ್ಕೂ ಐರನ್ ಪವರ್ ಇರೋಂಥ ಈ ವಿಟಮಿನ್ ಇರೋಂಥ ಫಿಶ್ನ ತಿಂದಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಚಿಕನು ಮಟನಲ್ಲಿ ಏನೂ ಇರಲ್ಲ, ಫಿಶಲ್ಲಿ ಫಿಶ್ಶು ಆಮೇಲೆ ಮೊಟ್ಟೆ ಇದರಲ್ಲೆಲ್ಲ ಒಳ್ಳೆ ವಿಟಮಿನ್ ಇರೋಂಥ ಫುಡ್ಗಳನ್ನ ತಗೊಂಡಷ್ಟು ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ ಎಷ್ಟು ನೀಟಾಗಿ ಕ್ಲಿಯರಾಗಿ ತೊಳ್ಕೊತಾ ಇದ್ದೀನಿ. ಹಾಗೆ ನಾನು ಮಾಡೋ ಮೀನು ಸಾರು ಅಂತಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಅವರು ಮೀನು ಸಾರು ಜಾಸ್ತಿ ಇಷ್ಟಪಡ್ತಾರೆ, ಯಾಕಂತಂದರೆ ಮೈಕೈ ನೋವಿಗೆಲ್ಲ ಒಳ್ಳೆಯದು ಅಂತ ಅಂದ್ಬಿಟ್ಟು. ನಮ್ಮ ಅತ್ತೆ ಮನೆಯವರು ಕೂಡ ಅಷ್ಟೇ, ಮೀನು ಸಾಂಬಾರು ನನಗಿಷ್ಟ ಆಗೋದಿಲ್ಲ. ಏನು ತಿಂದರೆ ಬಿಸಿಲಿ ಒನ್ ಟೈಮ್ ಅಷ್ಟೇ ತಿನ್ನೋದು ನಾನು, ಆಮೇಲೆ ತಿನ್ನೋದಕ್ಕಾಗಲ್ಲ. ಆದರೆ ಕೆಲವರು ಹೇಳ್ತಾರೆ ಸಾಮಾನ್ಯವಾಗಿ ಫಿಶ್ಶು ಫಿಶ್ ಸಾಂಬಾರನ್ನ ತಂಗ್ಳು ತಿಂದರೆ ಚೆನ್ನಾಗಿರುತ್ತೆ, ಅದರಲ್ಲಿರೋ ಟೇಸ್ಟೇ ಬೇರೆ ಅಂತ. ಬಟ್ ಅದೇನೋ ಅದು ತಂಗ್ಳು ಹಾಕ್ಬಿಟ್ಟಾದ್ಮೇಲೆ ನನಗೆ ತಿನ್ನೋಕ್ಕೆ ಒಂಥರ ಬೇಜಾರು. ಬಿಸಿಲು ಒಂದೇ ಟೈಮ್ ತಿನ್ನೋದು. ಆಮೇಲೆ ನಮ್ಮ ಮನೆಯವರು ಇದ್ದರೆ ಉಳ್ಕೊಂಡ್ರೆ ಅವ್ರು ತಿನ್ಕೊತಾರೆ. ನೋಡಿ ಈಗ ನೀಟಾಗಿ ಕ್ಲೀನ್ ಮಾಡಿ ಈ ಥರ ವಾಶ್ ಮಾಡಿಕೊಂಡ್ರೆ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತದೆ ಮೀನುಗಳು. ಅಷ್ಟು ತೊಳೆದಾದ್ಮೇಲೆ ಈಗ ಆಲ್ರೆಡಿ ನಾನು ಮೀನು ರೆಸಿಪೀಸ್ ಮೀನು ಸಾಂಬಾರನ್ನ ಆಲ್ರೆಡಿ ನಿಮಗೆ ಅಪ್ಲೋಡ್ ಮಾಡಿದ್ದೆ. ಅದು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಹೋಗಿ ಚೆಕ್ ಮಾಡಿ. ಹಾಗೆ ನೋಡಿ ಮೀನು ಸಾಂಬಾರಿಗೆ ಹುಳಿ ರೆಡಿ ಮಾಡಿ ಕುದಿಯೋಕ್ಕಿಟ್ಟಿದ್ದೆ ಕುದಿಯೋಕ್ಕಿಟ್ಟಿದ್ದೆ ಅದು ಚೆನ್ನಾಗಿ ಕುದ್ದಿದೆ. ಈಗ ತೊಳೆದಿರೋಂಥ ಫಿಶ್ನ ಇದ್ರೊಳಗಡೆ ಹಾಕ್ಕೊಂಡು ಬಾಯ್ಲ್, ಜಾಸ್ತಿ ಬಾಯ್ಲ್ ಆಗಬಾರ್ದು. ಜಾಸ್ತಿ ಬಾಯ್ಲ್ ಆದರೆ ಫಿಶ್ ಎಲ್ಲ ಕದ್ರೋಗ್ಬಿಡುತ್ತೆ, ಸಾಂಬಾರಲ್ಲಿ ಸಿಗೋದಿಲ್ಲ. ಹಾಗೆ ಏನು ಒಂದು ಹತ್ತರಿಂದ ಹತ್ತು ನಿಮಿಷನೂ ಬೇಡ, ಒಂದು five to ten minutes boil ಮಾಡಿಕೊಂಡ್ರೆ ಸಾಕು. ಹಾಗೆ ಈಗ ಫಿಶ್ ಕಬಾಬ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು Teju ರೆಡಿ ಮಿಕ್ಸ್ ಮಸಾಲ ತೊಗೊಂಡಿದ್ದೀನಿ, Teju ಅವ್ರದ್ದು ಫಿಶ್ ಕಬಾಬ್ ಪೌಡರು. ಹಾಗೆ ಇದಕ್ಕೆ ನಾನು ಚಿಕನ್ ಚಿಕನ್ ಕಬಾಬ್ ಪೌಡರ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಎರಡು ಥರ ಕಾಂಟ್ರಾಸ್ಟ್ ಪೌಡರ್ ಯೂಸ್ ಮಾಡಿದ್ರೆ ಟೇಸ್ಟ್ ವೈಸ್ ಚೆನ್ನಾಗಿ ಬರುತ್ತೆ ಅಂತ ಆದಿ ಚಿಕನ್ ಮಸಾಲ ತೊಗೊಂಡು, ಚಿಕನ್ ಮಸಾಲ ಅಲ್ಲ ಸಾರಿ, ಚಿಕನ್ ಕಬಾಬ್ ಪೌಡರ್ ತೊಗೊಂಡಿದ್ದೀನಿ. ಎರಡನ್ನೂ ಅರ್ಧ ಅರ್ಧ ಹಾಕ್ಕೊತಾ ಇದ್ದೀನಿ.
ಅದಕ್ಕೆ ಸ್ವಲ್ಪ ಒಂದೇ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಬೇಕಂತಂದರೆ ನೀವು ಖಾರಕ್ಕೆ ಚಿಲ್ಲಿ ಪೌಡರ್ನು ಯೂಸ್ ಮಾಡ್ಬೋದು. ನಾನು ಮಕ್ಕಳು ತಿಂತಾರೆ ಅಂತ ಯೂಸ್ ಮಾಡ್ಕೊಂಡಿಲ್ಲ. ನಾವು ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಇದ್ದರೆ ಸ್ಪೈಸಿಯಾಗಿ ಸ್ವಲ್ಪ ಇರಲಿ ಅಂತ ಮಾಡ್ಕೊತೀನಿ. ಒಂದರಿಂದ ಒಂದೂವರೆ ಸ್ಪೂನ್ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಅಸ್ ಕಡಲೆ ಹಿಟ್ಟು ಹಾಕಿದಷ್ಟು ನೀವು ಕಾರ್ನ್ಫ್ಲೋರ್ ಹಾಕದೇ ಇದ್ದರೂ ಪರವಾಗಿಲ್ಲ. ಕಡಲೆ ಹಿಟ್ಟು ಮತ್ತು ಮೈದಾ ಎರಡನ್ನೂ ಮಿಕ್ಸ್ ಮಾಡಿ ಚಿಕನ್ ಕಬಾಬ್ ಆಗಲಿ ಫಿಶ್ ಕಬಾಬ್ ಆಗಲಿ ಒಂದು ಸಲ ಮಾಡಿ ನೋಡಿ, ಅದು ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ನೀವೇ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ. ಹಾಗೆ ಒಂದೂವರೆ ಸ್ಪೂನ್ ಕಡಲೆ ಹಿಟ್ಟು, ಒಂದೂವರೆ ಸ್ಪೂನ್ ಮೈದಾ, ಹಾಗೆ ಒಂದು ಅರ್ಧ ಅರ್ಧ ಸ್ಪೂನು ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಫುಲ್ಲು ಹಿಂಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಕೆಲವರು ನೀರು ಹಾಕಿ ನೀರು ಹಾಕಿನೂ ಕಲ್ಸ್ಕೊತಾರೆ, ಕೆಲವರು ಆಯಿಲ್ ಹಾಕಿ ಕಲ್ಸ್ಕೊತಾರೆ. ನಾನು ಆಯಿಲ್ ಏನಲ್ಲ, ಡೀಪ್ ಫ್ರೈ ಮಾಡೋದ್ರಿಂದ ನಾರ್ಮಲ್ ವಾಟರಿಂದ ಕಲ್ಸ್ಕೊತಾ ಇದ್ದೀನಿ. ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಆ ಥರ ಕಲ್ಸ್ಕೊಳ್ಳಿ. ಜಾಸ್ತಿ ತೆಳು ಮಾಡಬಾರ್ದು, ಯಾಕಂದರೆ ಕೋಟಿಂಗ್ ನಿಲ್ಲಲ್ಲ ಫಿಶ್ಗೆ. ಹಾಗಾಗಿ ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳುನೂ ಇರಬಾರ್ದು. ಮೀಡಿಯಮ್ಮು ಬಜ್ಜಿಗೆ ಹೆಂಗೆ ಮಾ ಕಲ್ಸ್ಕೊತೀವಿ ಆ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಂಡ್ರೆ ಸಾಕು. ಫಿಶ್ಶು ನೀಟಾಗಿ ಕೋಟ್ ಆಗುತ್ತೆ. ಆಮೇಲೆ ಹಿಂದೆನೇ ಫಿಶ್ನು ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಮ್ಯಾರಿನೇಟ್ ಮಾಡಿ ಬಿಟ್ಬಿಡಬೇಕು. ಒಂದು ಹಾಫ್ ಆನ್ ಅವರು ಫ್ರಿಜ್ ಇದ್ದರೆ ಫ್ರಿಜ್ಗೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಔಟ್ಸೈಡು ಲಿಡ್ ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಫಿಶ್ ಹಾಕಿದ್ರೆ ಟೇಸ್ಟಿಯಾಗಿ ಬರುತ್ತೆ, ತಿನ್ನೋದಕ್ಕೂ ಟೇಸ್ಟಾಗಿರುತ್ತೆ ಮತ್ತು ಉಪ್ಪು ಖಾರನೂ ಕೂಡ ಹಿಡ್ದಿರುತ್ತೆ. ಇಲ್ಲ ಅಂತಂದು ಹಿಂದೆನೇ ಕಲಿಸ್ಬಿಟ್ಟು ಹಿಂದೆನೇ ಬಿಟ್ಬಿಟ್ರೆ ಅದು ಫಿಶ್ಶು ಅಷ್ಟು ಟೇಸ್ಟಾಗಿ ಬಂದಿರಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿ ಆದರೆ ಸಾಕು, ಚೆನ್ನಾಗಿ ಕೋಟಿಂಗ್ ಆಗುತ್ತೆ ಫಿಶ್ ಎಲ್ಲ ನೀಟಾಗಿ. ಅಲ್ಲಿ ಸ್ಲಿಟ್ ಮಾಡ್ಕೊಂಡಿರೋದಕ್ಕೆಲ್ಲ ನೀಟಾಗಿ ಫಿಲ್ ಮಾಡ್ಕೋಬೇಕು ಫಿಶ್ ಖಾರನ. ಆವಾಗ ಒಳಗಡೆ ಎಲ್ಲ ಉಪ್ಪು ಖಾರ ಚ ಕರೆಕ್ಟಾಗಿ ಹಿಡ್ ಹಿಡಿಯುತ್ತೆ. ನಾನು ಒಂದೊಂದನ್ನೇ ಕಲ್ಸ್ಕೊತಿರೋದು ಯಾಕೆ ಅಂತಂದರೆ ನೀಟಾಗಿ ಕೋಟ್ ಆಗಲಿ ಅಂತ. ಕೆಲವು ಫುಲ್ಲು ಹಾಕ್ಬಿಟ್ಟು ಕಲ್ಸ್ಕೊಬೋದು, ಅಂದರೆ ಅಷ್ಟು ನೀಟಾಗಿ ಕಲ್ಸೋದಕ್ಕಾಗಲ್ಲ, ಒಳಗಡೆ ಎಲ್ಲ ಖಾರಗಳು ಹಾಗೆ ಇರಲ್ಲ. ಹಾಗಾಗಿ ನಾನು ಒಂದೊಂದು ಒಂದೊಂದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಎಲ್ಲ ಒಂದೊಂದಕ್ಕೂ ನೀಟಾಗಿ ಫಿಲ್ ಮಾಡ್ತಾಯಿದ್ದೀನಿ ಖಾರನ. ಅಷ್ಟೇ ಚೆನ್ನಾಗಿ ಕೋಟಿಂಗ್ ಆಗುತ್ತೆ. ಮತ್ತು ಅಷ್ಟು ನೀಟಾಗಿ ಕೋಟ್ ಆದಮೇಲೆ ಫ್ರೈ ಮಾಡಿದಾಗಲೂ ಅಷ್ಟೇ ಬಾಣಲಿಗೆಲ್ಲ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಒಂದೊಂದನ್ನೇ ಹಾಕಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗೆಲ್ಲ ನೀಟಾಗಿ ಕೋಟ್ ಮಾಡಿದ್ದಾಗಿದೆ. ಅದನ್ನು ಸ್ವಲ್ಪ ಮ್ಯಾರಿನೇಟ್ ಆಗಲಿ ಅಂತ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇಟ್ಬಿಡ್ತೀನಿ, ಹಾಫ್ ಆನ್ ಅವರೇ ಇಟ್ಬಿಡ್ತೀನಿ. ಈಗ ಮೀನು ಸಾಂಬಾರು ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಮೀನು ಸಾರಾಗಿತ್ತು, ನಮ್ಮ ಮನೆಯವರು ಊಟಕ್ಕೆ ಕೂಡ ಬಂದಿದ್ದರು, ಊಟ ಕೊಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ ನೋಡಿ ನಿಮಗೆ ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.
ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಊಟ ಮಾಡ್ತಾಯಿದ್ರು. ಈ ಸೈಡಲ್ಲಿ ಕಬಾಬ್ಗೆ ಕಲಸಿಟ್ಟಿದ್ನಲ್ಲ, ಅದು ಕೂಡ ಡ್ರೈ ಆಗಿತ್ತು. ಈಗ ಎಣ್ಣೆ ಕಾದಿದೆ. ಕಾದು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಒಂದು ಕಾಲು ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಪ್ಯಾನಲ್ಲಿ ಕ ಚೆನ್ನಾಗಿ ಕಾದ್ಮೇಲೆ ಫಿಶ್ ಹಾಕ್ಕೊತಾ ಇದ್ದೀನಿ. ಕಾಯ್ದೆ ಹಾಕ್ಕೊಬಿಟ್ರೆ ಚೆನ್ನಾಗಿ ಆಗಲ್ಲ, ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಹಿಡ್ಕೊಬಿಡುತ್ತೆ ಕಬಾಬು ಅಂತ. ಈಗ ನೀಟಾಗಿ ಅವರು ಊಟ ಮಾಡೋಷ್ಟರಲ್ಲಿ ಕಬಾಬ್ ಹಾಕ್ಕೊಟ್ರೆ ತಿನ್ಕೊತಾರೆ ಅಂತ. ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ನಾವು ಮಾಡಿರೋ ಕಬಾಬ್ ರೆಸಿಪಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಅಷ್ಟೇ ಟೇಸ್ಟಿಯಾಗಿತ್ತು. ಮತ್ತು ನಾನು ಹೇಳಿದ್ನಲ್ವ ಕಡಲೆ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿನೆಸ್ ಬರುತ್ತೆ ಅಂತ, ಹಾಗೆ ಕಡಲೆ ನಾನು ಕಾರ್ನ್ಫ್ಲೋರ್ ಹಾಕಿಲ್ಲ, ಕಾರ್ನ್ಫ್ಲೋರ್ ಬದಲಿಗೆ ಕಡಲೆ ಹಿಟ್ಟು ಹಾಕಿದ್ದೀನಿ. ಕಡಲೆ ಹಿಟ್ಟು ಹಾಕಿರೋದಕ್ಕೆ ನಮ್ಮ ಮನೆಯವರು ಏನು ಇವತ್ತು ಫಿಶು ಒಂಥರ ಕ್ರಿಸ್ಪಿಯಾಗಿದೆಯಲ್ಲ ಅಂತ ಕೇಳ್ತಾಯಿದ್ರು. ಇಷ್ಟ ಆಯಿತಾ ಅಂತ ಕೇಳಿದ್ದಕ್ಕೆ ಹ್ಞೂ ಅಂತ ಹೇಳಿದ್ರು. ಅವ್ರ ಅವ್ರ ಖುಷಿನ ನಮ್ಮ ಖುಷಿ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನೀಟಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡೆ ನೋಡಿ. ಅದು ತಲೆ ಹತ್ರ ಇರುತ್ತಲ್ಲ ಚಕ್ಕೆ ಥರ, ಅದನ್ನು ತಿನ್ನುವಾಗ ಒಂಥರ ಟೇಸ್ಟು ಕರುಮ್ ಕುರುಮ್ ಅಂತ ಇರುತ್ತೆ. ಒಂಥರ ಚಿಕ್ಕ ಮಕ್ಕಳು ಚಿಪ್ಸ್ ತಿಂತಾ ಇರ್ತಾರಲ್ಲ, ಆ ಥರ ಫೀಲ್ ಆಗ್ತಿತ್ತು ನನಗೆ ತಿನ್ನುವಾಗ. ಅಷ್ಟೇ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ ಕಬಾಬ್ ಯಾವ ಥರ ಬಂದಿತ್ತು, ಹೇಗಿತ್ತು ಟೇಸ್ಟ್ ವೈಸು ಅಂತಲೂ ಕೂಡ ತಿಳಿಸಿ. ನನಗಂತೂ ಸಖತ್ ಇಷ್ಟ ಆಯಿತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ರಿ, thank you for watching ಅಂತ ಹೇಳ್ತಾ ಈ ವಿಡಿಯೋನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.